ತುಂಬ ಚೆನ್ನಾಗಿ ಮಾಡಿದ್ದಾರೆ ಆ್ಯಕ್ಚುಲಿ ಎಸ್ಪೆಷಲಿ ಏನು ಸಸ್ಪೆನ್ಸ್ ಅಂತಂದರೆ ನಮ್ಮ ಯಜಮಾನ್ರು ಕ್ಲಾಪ್ ಮಾಡಿರೋ ಮೂವಿ ನಮ್ಮ ದೇವರು ಚಾಲೆಂಜಿಂಗ್ ಸ್ಟಾರ್ ಡಿ ಬಾಸ್ ಡಿ ಬಾಸ್ ಕೆ ಅವ್ರು ಮುಟ್ಟಿದ್ದೆಲ್ಲ ಚಿನ್ನ ಅವ್ರು ಕ್ಲಾಪ್ ಮಾಡಿದರಿಗೆ ಈ ಸಿನಿಮಾ ಸಕ್ಸಸ್ ಸೂಪರ್ ಫ್ಯಾಮಿಲಿ ಕುತ್ಕೊಂಡು ಕೂತ್ಕೊಂಡು ನೋಡ್ಬೋದು ಎಲ್ಲರೂ ಬಂದು ನೋಡಿ ಗುಡ್ ಲಕ್ ಬೋ ಇದೊಂದು ಫ್ಯಾಮಿಲಿ ಸಿನಿಮಾ ಚೆನ್ನಾಗಿದೆ ಅದು ನಮ್ಮ ಜೂನಿಯರ್ ಡಿ ಬಾಸ್ ಅಲಿಯಾಸ್ ಅಭಿದ ಅವಿನಾಶ್ ಅವರು ಆ್ಯಕ್ಟ್ ಮಾಡಿದ್ದಾರೆ ತುಂಬ ತುಂಬ ಚೆನ್ನಾಗಿದೆ ಪ್ರತಿಯೊಂದು ಸೀನು ಕೂಡ ಚೆನ್ನಾಗಿದೆ ಮತ್ತು ಹಲ್ವಾರೊಂದು ಹೆಸರಿಗೆ ಒಂದೇ ಹೆಸರು ಅದು ಧರ್ಮನ

ಗುಡ್ ಹಾ ಸೂಪರಾಗಿದೆ ರೌಡಿಸಮ್ ಮಾಡಿರೋದು ಭಾಳ ತುಂಬ ಚೆನ್ನಾಗಿದೆ ಅದು ನನ್ನ ನಮ್ಮ ಅತ್ತಿಗೆ ಮಗಳೇ ಮಾಡಿರೋದು ಅವಳು ಅವಳು ಮಾಡಿದ್ದಾಳೆ ಅವಳು ತಾಯಿ ಪಾಟ ಮಾಡಿದ್ದಾಳೆ ಭಾಳ ಖುಷಿಯಾಯಿತು ಅವರು ಚೆನ್ನಾಗಿ ಮಾಡಿದ್ದಾರೆ ತಲವಾರು ಮೂವಿ ತುಂಬ ಚೆನ್ನಾಗಿದೆ ಮುಂದಕ್ಕೆ ಚೆನ್ನಾಗಿ ಓಡುತ್ತೆ ಅಂತ ಅನ್ಕೊಳ್ತೀವಿ ತಾಯಿ ಪಾತ್ರ ಮಾಡಿರೋದು ನಾನೇ ಆ ಸಾಂಗ್ ನಂಗೆ ತುಂಬ ಇಷ್ಟ ಹಾಂ ಹೌದು ತುಂಬ ಚೆನ್ನಾಗಿದೆ ಮೂವಿ ತುಂಬ ದಿನ ಆದಮೇಲೆ ರೋಸ್ ಹಿಡಿಯೋದನ್ನ ಬಿಟ್ಟು ತಲ್ವಾರ್ ಇಟ್ಕೊಂಡಿದ್ದಾರೆ ಸೊ ಎಲ್ಲರೂ ಬಂದು ಸಿನಿಮಾ ನೋಡಿ ತುಂಬ ಚೆನ್ನಾಗಿದೆ ಆ್ಯಂಡ್ ಅವ್ರ ಒಂದು ಶೇಡ್ ಎಲ್ರಿಗೂ ಇಷ್ಟ ಆಗುತ್ತೆ ಥ್ಯಾಂಕ್ ಯು ಸೂಪರ್ ಸೂಪರ್ ನಮ್ಮ ಅಕ್ಕನ ಮೂವಿ ಸೂಪರ್ ಬಂದಿರುವಂತ ರಾಕಿ ಅವ್ರಿಗೆ ಒಳ್ಳೇದಾಗ್ಲಿ ಆಲ್ ದ ಬೆಸ್ಟ್ ಈ ಫಿಲಿಮ್ಗೂ ಚೆನ್ನಾಗಿದೆ ನೋಡಿ ಮಾಡ್ಬಿಡಿ ಕನ್ನಡ ಎಲ್ಲರೂ ಥಿಯೇಟರ್ ಬಂದು ನೋಡಿ ಅಂತ ಹೇಳಿ ಚೆನ್ನಾಗಿದೆ ಮೂವಿ ಸೂಪರ್ ಮಾಸ್ ಮೂವಿ ಮಾತ್ರ ತುಂಬಾ ಅಲ್ಟಿಮೇಟ್ ಆಗಿದೆ ರಾಕಿ ಅನ್ನೋ ಪಾರ್ಟ್ ಮಾತ್ರ ತುಂಬಾ ನೆಕ್ಸ್ಟ್ ಲೆವೆಲ್ ಅಲ್ಲಿ ಇದೆ ಆ ರಾಕಿ ಅನ್ನೋ ಪಾರ್ಟ್ ಸೂಪರ್ ಆಗಿದೆ ಎಲ್ಲರೂ ಬಂದು ಥಿಯೇಟರ್ ಅಲ್ಲಿ ನೋಡಿ ಫಿಲಮ್ ಮಾತ್ರ ಮಾಸ್ ಆಗಿದೆ ಸರ್ ಸೈಕ್ ಮೂವಿ ಸರ್ ಸೈಕಲ್ ಸೈಕ್ ಮೂವಿ ರಾಖಿ ಸೂಪಾರ ಮಾಡಿದ್ದಾರೆ ರಾಖಿ ಮಾತ್ರ ಚಂದ್ರಕಿಶೋರ್ ಅಂತ ಸಕ್ಕದಾಗಿ ಮಾಡಿದ್ದಾರೆ ಸೀರಿಯಲ್ ಮಾಡ್ತಾ ಫಸ್ಟ್ ಟೈಮ್ ಫಿಲಿಮ್ ಅಲ್ಲಿ ಮಾಡವ್ರೆ ನೆಗೆಟಿವ್ ರೋಲ್ ಅದು ಸಕ್ಕದ ಮಾಡಿದ್ದಾರೆ ಒಳ್ಳೆ ಮಾಸ್ ಎಂಟರ್ಟೈನ್ಮೆಂಟ್ ಎಲ್ಲ ಬಂದು ಥಿಯೇಟರ್ ಅಲ್ಲಿ ನೋಡಿ ಮಾಡ್ಬೇಡರ್ धर्मा कितना जंगलगे? ये सर एक्टिंग धर्मा कितना जाटिंग हो और नेक्स्ट लेवल सर एक्टिंग होता है? ऊपर सुपर मास्टर, तलवार इंडिया इंडिया शरीर है नो तीन दांत पुड़कर सब स्क्रीन है। ऊपर सर, ऊपर होल होल रख के रख के ले रख के रख के युरे रख के रख के युरे रख के रख के रख के रख के रख के रख के रख क

ಫಿಲಿಂ ಬ್ರೋ ಕನ್ನಡ ಫಿಲಿಮ್ ಬರ್ಲಿ ಓಕೆನಾ ಅಲ್ಲ ಇಷ್ಟು ವರ್ಷ ನಾನು ಕಾದಿದ್ದೆ ಅದಕ್ಕೋಸ್ಕರ ಅಲ್ಲ ಈ ಸಿನಿಮಾಗೆ ಕಾದಿದ್ದೆ ನಾನು ಬೇರೆ ಅದಕ್ಕಲ್ಲ ಅವರು ತುಂಬಾ ಆಸೆ ಇತ್ತು ಸಿನಿಮಾ ಮಾಡಿದ್ರು ಬರ್ತಾ ಇಲ್ಲ ಮಾತ್ರ ಅಲ್ಲ ಹೇಳ್ತಾರೆ ಅಣ್ಣನು ತುಂಬ ಇದು ಮಾಡಿದ್ದಾರೆ ಸರ್ ನನಗೆ ಬರ್ತಾ ಇಲ್ಲ ಹೇಳ್ತಾರೆ ಅವ್ರು ಹೇಳ್ತಾರೆ ಖುಷಿ ತಾಯಿ ತಾಯಿ ಸೆಂಟಿಮೆಂಟ್ ಅನ್ನೋದು ಅಷ್ಟು ಕನೆಕ್ಟ್ ಆಗಿದೆ ಅಲ್ಲ ಸರ್ ಸರ್ ಈಗ ನೀವು ಆ ಸಿನಿಮಾದಲ್ಲಿ ಸುಧಾರು ಅವಕಾಶ ಫೀಡ್ಬ್ಯಾಕ್ ಕೊಟ್ಟು ಕಾಣುವಂತ ಆ ಸಿನಿಮಾದಲ್ಲಿ ಇರೋ ಸೀನಿಂದ ನಿಮಗೆ ಯಾಕಂದರೆ ನೀವೆಲ್ಲ ಕಾಮಿಡಿ ಆಗ್ಬಂದಿ ಸಿನಿಮಾ ನಿಮ್ಗೆ ಅಳಿಸೋ ರೀತಿ ಫೀಲ್ ಆಗ್ತಿದೆ ಸರ್ ಅದು ಒಂದು ಖುಷಿ ಇನ್ನೊಂದು ಅದು ಅದು ಬಂತಲ್ಲ ಅನ್ನೋ ನನಗೆ ಇಡೀ ಸಿನಿಮಾ ನೋಡಿದಾಗ ಅದು ಅನಿಸ್ತಾ ಇದೆ ಸರ್ ನಿಮಗೆ ಅದು ನನ್ನ ನಾನು ಮಾತಾಡಕ್ಕೆ ನನಗೆ ಆಗ್ತಾ ಇಲ್ಲ ಸ್ಟೇಜ್ನಲ್ಲಿ ಎಷ್ಟು ಬೇಕಾದ್ರೆ ಮಾತಾಡ್ಬೋದು ಆದರೆ ಈ ಕ್ಷಣ ನನಗೆ ಅಂದರೆ ಅಣ್ಣ ಜೊತೆ ಆಗಿರ್ಬೋದು ಸರ್ ಜೊತೆ ಆಗಿರ್ಬೋದು ಇದೊಂದಷ್ಟು ನನ್ನ ಕನಸು ಅದು ನನಗೆ ಈಡೇರ್ತಲ್ಲ ಅನ್ನೋದಕ್ಕೆ ಆ ಖುಷಿ ಅದು ಅಂತ ಅಲ್ಲ ಆ ಖುಷಿಗೆ ಬರ್ತಾ ಇದೆ ಅದು ನಂಗೆ ಜಾಸ್ತಿ ಮಾತಾಡಕ್ಕೆ ಆಗ್ತಿದೆ ಹೇಳ್ತಾರೆ ಅವರೇ ಏನಿಸ್ತಾ ಸರ್ ಈ ಸಿನಿಮಾ ಬಗ್ಗೆ ಸರ್ ನನಗೆ ಐ ಥಿಂಕ್ ಒಂದು ತುಂಬ ಸ್ಪೆಷಲ್ ಆದ ಒಂದು ಸಿನಿಮಾನೇ ಇದು ಆ್ಯಂಡ್ ಈ ತಾಯಿ ಸೆಂಟಿಮೆಂಟ್ ಅನ್ನೋದು ಒಂದು ರೌಡಿಸಮ್ ಅಂದಾಗ ಜನ ಬರೀ ಹೊಡಿ ಬಡಿ ಅಂತ ಇರೋಲ್ಲ ಸಿನ್ಮಾ ಸೊ ಇದರಲ್ಲಿ ಆ ಸೆಂಟಿಮೆಂಟ್ ಒಂದು ಲವ್ ಸೆಂಟಿಮೆಂಟ್ ಆಗಿರ್ಬೋದು ತಾಯಿ ಸೆಂಟಿಮೆಂಟ್ ಆಗಿರ್ಬೋದು ಐ ಥಿಂಕ್ ಜನರದ್ದು ರೆಸ್ಪಾನ್ಸ್ ನೋಡ್ತಾ ಇದ್ದರೆ ನನ್ನ ಥೇಟ್ರಲ್ಲಿ ಕುತ್ಕೊಂಡು ನೋಡ್ತಾರ ಜನರ ಜೊತೆ ನೋಡೋವಾಗ ಆಯಿತು ಎಲ್ಲರೂ ಒಂಥರ ಆ ಸೆಕೆಂಡ್ ಆಫ್ ಆ ತಾಯಿ ಸೆಂಟಿಮೆಂಟ್ ಅನ್ನೋದು ತುಂಬ ಒಂದು ದೊಡ್ಡ ಮಟ್ಟಕ್ಕೆ ತೊಗೊಂಡೋಗಿದ್ದಾರೆ ಅಂದರೆ ಅದಕ್ಕೆ ಥ್ಯಾಂಕ್ಸ್ ಹೇಳಬೇಕು ಡೈರೆಕ್ಡ್ರೀ ಸರ್ಗೆ ಯಾಕಂದರೆ ಪ್ರತಿಯೊಂದು ಡೈಲಾಗು ಒಂದು ಲವ್ ಸೆಂಟಿಮೆಂಟು ಟೈ ಸೆಂಟಿಮೆಂಟಲ್ಲಿ ಪ್ರತಿಯೊಂದು ಡೈಲಾಗು ಒಂದು ತುಂಬ ವೇಟೇಜ್ ಇದೆ ಆಮೇಲೆ ಇವತ್ತಿನ ಯುವಕರಿಗೆ ಆ್ಯಂಡ್ ಒಂದೊಂದು ಮೆಸೇಜ್ ಇದೆ ಸರ್ ಒಂದು ಮೆಸೇಜ್ ಇದೆ ಸಿನಿಮಾನಲ್ಲಿ ಅದನ್ನು ನೋಡಿ ನನಗೆ ಭಾಳ ಖುಷಿ ಆಯಿತು ಆ್ಯಂಡ್ ಅವಿನಾಶ್ ಅವರು ಕಣ್ಣಲ್ಲಿ ನೀರು ಹಾಕಿರೋದು ನನಗೆ ನಿಜವಾಗಲೂ ಯಾಕಂದರೆ ಅವ್ರಿಗೆ ಎಷ್ಟು ಇಂಪಾರ್ಟೆಂಟ್ ಈ ಸಿನಿಮಾ ಅಂತ ನನಗೆ ಗೊತ್ತು ತುಂಬ ಕಾದಿದ್ದಾರೆ ನಾನು ಅಷ್ಟೇ ಒಂದು ಮಾಸಾಗೆ ಜನ ಯಾವ ಥರ ನನ್ನ ಆ್ಯಕ್ಸೆಪ್ಟ್ ಮಾಡ್ತಾರೆ ಅನ್ನೋದನ್ನು ನನಗೂ ಒಂದು ಭಯ ಇತ್ತು ಬೆಳಗ್ಗೆ ಎದ್ದು ನಮ್ಮ ತಂದೆ ತಾಯಿ ಆಶೀರ್ವಾದ ತಗೊಂಡು ನನ್ನ ಸೀರೆ ಇಲ್ಲಿ ಬಂದಾಗ ಥಿಯೇಟ್ರಿಗೆ ಒಂಥರ ಪುಕ ಪುಕ್ಕ ಅಂತ ಏನಪ್ಪ ಆಗುತ್ತೆ ಜನ ಏನು ಆ್ಯಕ್ಸೆಪ್ಟ್ ಮಾಡ್ತಾರೆ ಯಾಕೆ ಒಂದೇ ಥರ ನೋಡಿದೆ ನನ್ನ ಬಟ್ ಇದರಲ್ಲಿ ಒಂದು ಈ ಆ್ಯಕ್ಷನ್ ಇಲ್ಲಿ ನನ್ನ ಇಷ್ಟಪಡ್ತಾರೆ ಈ ಗೆಟಪಲ್ಲಿ ಇಷ್ಟಪಡ್ತಾರಂತ ಬಟ್ ಪ್ರತಿಯೊಬ್ರು ಐ ಥಿಂಕ್ ನನ್ನ ವೆಲ್ ವಿಶರ್ಸು ಪ್ಲಸ್ ಫ್ಯಾನ್ಸು ಆಮೇಲೆ ಪ್ರತಿ ಸಿನಿಮಾನು ನನ್ನ ಸಿನಿಮಾನ ಬಂದು ನೋಡ್ಬಿಟ್ಟು ಮುಖದ ಮೇಲೆ ಹೇಳ್ಬಿಡ್ತಾರೆ ಡೈರೆಕ್ಟಾಗಿ ಚೆನ್ನಾಗಿದೆಯಾ ಚೆನ್ನಾಗಿಲ್ಲ ಅಂತ ಬಟ್ ಈ ಸಿನಿಮಾ ನೋಡ್ಬಿಟ್ಟು ಪ್ರತಿಯೊಬ್ಬರು ನನ್ನ ಫ್ರೆಂಡ್ಸು ನನ್ನ ಚೈಲ್ಡ್ಹುಡ್ ಫ್ರೆಂಡ್ಸ್ ಅಂತಲೇ ಹೇಳ್ಬೋದು ಪ್ರತಿಯೊಬ್ಬರೂ ಬಂದು ನನಗೆ ಇಲ್ಲ ಮಗ ಚೆನ್ನಾಗಿ ಮಾಡಿದೆ ಅದು ತುಂಬ ಚೆನ್ನಾಗಿ ಮಾಡಿದೆ ಸಿನಿಮಾಲಿ ಸೆಂಟಿಮೆಂಟ್ ತುಂಬ ಚೆನ್ನಾಗಿ ವರ್ಕೌಟ್ ಆಗೈತೆ ಸಿನಿಮಾದು ಒಂದು ಆ ತಾಯಿ ಸೆಂಟಿಮೆಂಟ್ ತುಂಬ ಚೆನ್ನಾಗಿ ವರ್ಕೌಟ್ ಆಯಿತು ನಿನ್ನ ಆ್ಯಕ್ಷನ್ ಅಂತ ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಬರೀ ಟ್ರೇಲರ್ ನೋಡಿದ್ವಿ ಬಟ್ ಆ್ಯಕ್ಷನ್ ಈ ಥರ ಒಂದು ಆ್ಯಕ್ಷನ್ ಇರುತ್ತೆ ಈ ಥರ ಒಂದು ಮಾಸ್ ಇರುತ್ತೆ ಅಂತ ನಾನು ಎಕ್ಸ್ಪೆಕ್ಟ್ ಮಾಡಲಿಲ್ಲ ತುಂಬ ಇಂಪ್ರೂವ್ಮೆಂಟ್ ಇದೆ ಇನ್ನು ಸಿನಿಮಾಗಳನ್ನ ಕಂಪೇರ್ ಮಾಡಿದಾಗ ಪ್ರೀವಿಯಸ್ ಮಾಡೋದಂತ ಇವಾಗ ನಿಮಗೆ ತುಂಬ ಒಂದು ಬೇರೆ ಥರನೇ ತೋರಿಸ್ತೇವೆ ಸೊ ಅದನ್ನ ಕೇಳಿದಾಗ ನಿಜವಲ್ಲೂ ಭಾಳ ಖುಷಿಯಾಗುತ್ತೆ ಯಾಕಂದರೆ ಕಷ್ಟ ಬೀಳ್ತಾಯಿ ಸರ್ ನಾನು ಒಂದು ಹದಿನೈದು ವರ್ಷದಿಂದ ಒಂದು ಬ್ರೇಕು ಒಂದು ಚಿತ್ರರಂಗದಲ್ಲಿ ಬ್ರೇಕ್ ಸಿಗಬೇಕಂತ ತುಂಬ ಕಷ್ಟ ಬೀಳ್ತಾಯಿ ನವಗ್ರಹ ಆದಮೇಲೆ ನನಗೆ ಅನ್ಕೊಂಡಿರ್ತಾರೆ ಒಂದು ಬ್ರೇಕ್ ಸಿಗಲಿಲ್ಲ ಯಾವುದೋ ಒಂಥರ ಒಂದು ಅಂತ ಒಂದು ಸಿಗಲಿಲ್ಲ ಬಟ್ ಎಲ್ಲ ಪ್ರೊಡ್ಯೂಸರ್ಸ್ಗೂ ಒಂದು ಥ್ಯಾಂಕ್ಸ್ ಹೇಳೋಕ್ಕೆ ಇಷ್ಟಪಡ್ತೀನಿ ನಾವು ಕಾಸ್ಟ್ ಮಾಡಿದ್ದಕ್ಕೆ ಬಟ್ ಎಲ್ಲೋ ಒಂದು ಕಡೆ ನಮ್ಮ ಪ್ರೊಡ್ಯೂಸರು ಮುಳ್ಳಿಯವರು ಮತ್ತು ಸುರೇಶರು ಅವ್ರಿಗೂ ಒಂದು ಹಸು ಇದೆ ಇದೇನಾದರೂ ಒಂದು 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 ಹಿಟ್ ಕೊಡಲೇಬೇಕು ನಮ್ಮ ಅವ್ರಿಗೂ ಒಳ್ಳೇದಾಗಬೇಕು ಧರ್ಮಗೂ ಒಳ್ಳೇದಾಗಬೇಕು ಅವಿಗೂ ಒಳ್ಳೇದಾಗಬೇಕು ಪ್ರತಿಯೊಂದು ಇಂಟ್ರವ್ಯೂಲಿ ಹೇಳಿದಾರೆ ಬರೀ ನಾವು ದುಡ್ಡು ಮಾಡೋದಲ್ಲ ಬರೀ ನಾನು ಜೇಬ್ ತುಂಬಿದ್ರೆ ಸಾಲದು ನಿಮಗೂ ಒಳ್ಳೇದಾಗಬೇಕು ಅವಿಗೂ ಒಳ್ಳೇದಾಗಬೇಕು ಈ ಸಿನಿಮಾದಿಂದ ಎಲ್ರಿಗೂ ಒಂದು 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 ಲೈಫ್ ಅಂತ ಯಾರ್ಯಾರು ಎಕ್ಸ್ಪೆಕ್ಟ್ ಮಾಡ್ತಾ ಇರೋ ಅವ್ರಿಗೆಲ್ಲ ಇದು ಒಳ್ಳೇದಾಗಬೇಕಂತ ಸೊ ನಾನು ಬೆಳಗ್ಗೆ ನೋ ನೋಡಿದಾಗ ಆಮೇಲೆ ಸುಮಾರು ಕಡೆ ಫೋನ್ಗಳು ಬರ್ತಾ ಇದೆ ಆಲ್ರೆಡಿ ಮೈಸೂರು ಆಗಿರ್ಬೋದು ಎಲ್ಲ ಕಡೆ ತುಮಕೂರು ಕುಣಿಗಲು ದುರ್ಗಾ ಸೊ ಈ ಕಡೆ ಎಲ್ಲ ಸಿನಿಮಾ ಒಂದು ಮುಕ್ಕಾಲು ಥಿಯೇಟ್ರ್ ತುಂಬ್ತಾ ಇದೆ ಸೊ ನನಗೆ ಈ ಸಿನಿಮಾ ಒಂದು ಒಳ್ಳೆ ಓಪನಿಂಗ್ ಕೊಟ್ಟೈತೆ ಆ್ಯಂಡ್ ಬಿಗ್ ಬಾಸಿಂದ ಬಂದಮೇಲೆ ಜನಕ್ಕೆ ಇನ್ನೂ ಹತ್ರ ಆದ್ದರಿಂದ ಜನ ಒಂದು ಒಂದು ಕುತೂಹಲ ಇದೆ ಏನು ಮಾಡಿದ್ದೇನೆ ಸಿನ್ಮಾ ಅಂತ ಜನ ನೋಡ್ತಾ ನೋಡ್ತಾಯಿದ್ದಾರೆ ಸೊ ಇದೇ ಥರ ಈ ಪ್ಯಾಟರ್ನ್ ಕಂಟಿನ್ಯೂ ಆಗಲಿ ಫಸ್ಟ್ ಡೇ ಫಸ್ಟ್ ಶೋ ಯಾವ ಥರ ಓಪನಿಂಗ್ ತೊಗೊಂಡು ಜನ ಯಾವ ಥರ ಖುಷಿ ಪಟ್ಟಿದ್ದಾರೆ ಐ ಥಿಂಕ್ ಫ್ರೈಡೇ ಸ್ಯಾಟರ್ಡೇ ಸಂಡೇ ಅದೇ ಥರ ಒಂದು ಮೌತ್ ಪಬ್ಲಿಸಿಟಿ ಆಗಿ ಸಿನ್ಮಾ ಇನ್ನೊಂದು ಮಟ್ಟಿಗೆ ರೀಚ್ ಆದರೆ ಎಲ್ರಿಗೂ ಸರ್ ಪ್ರೊಡ್ಯೂಸರು ಡೈರೆಕ್ಟರು ನನಗೆ ಅವಿನಾಶ್ಗಾಗಿರ್ಬೋದು ಆಗಿರ್ಬೋದು ಪ್ರತಿಯೊಬ್ಬರಿಗೂ ಐ ಥಿಂಕ್ ಒಂದು ಒಳ್ಳೆ ಲೈಫ್ ಆಗುತ್ತೆ